ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಸಂಬಂಧಗಳಲ್ಲಿ ಯಾವ ರೀತಿ ನಿಮಗೆ ಒಳ್ಳೆಯವರು ಸಿಗ್ತಾರೆ ಅಥವಾ ಕೆಟ್ಟವರು ಸಿಗ್ತಾರೆ, ಅಂದರೆ ಹಿತೈಷಿಗಳು ಯಾರು, ಹಿತಶತ್ರುಗಳು ಯಾರು, ಹಿತಶತ್ರುಗಳಾಗಿ ಯಾರು ಕಾಡ್ತಾರೆ, ಯಾವಾಗ ಕಾಡ್ತಾರೆ, ಗ್ರಹಗತಿಗಳು ಯಾವ ರೀತಿಯಲ್ಲಿ ನಿಮಗೆ ಅದನ್ನು ಗೊತ್ತು ಮಾಡುತ್ತೆ, ಯಾವ ಸಂದರ್ಭಗಳಲ್ಲಿ ಅದರಿಂದ ಯಾರೂ ಕೂಡ ತಪ್ಪಿಸಲಿಕ್ಕೆ ಆಗೋದಿಲ್ಲ, ಇದನ್ನೆಲ್ಲ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಶತ್ರುಗಳಿಗೆ ಕಾರಣ ಆರನೇ ಮನೆ. ಹಾಗೆ ಅವಮಾನ, ಇನ್ಸಲ್ಟ್ ಮಾಡದೇ ಇರುವ ತಪ್ಪಾಗಿರ್ಬೋದು, ಮಾಡಿರುವ ತಪ್ಪೇ ಆಗಿರಬಹುದು, ಅಥವಾ ಮಾತುಗಳಲ್ಲಿ ಆಗಿರುವ ತಪ್ಪುಗಳಾಗಿರ್ಬೋದು, ಎಲ್ಲದಕ್ಕೂ ಕಾರಣ ಎರಡನೇ ಮನೆ, ಮೂರನೇ ಮನೆ, ಐದು ನಾಲ್ಕನೇ ಮನೆ, ಐದನೇ ಮನೆ ಕೂಡ ಕಾರಣ ಆಗುತ್ತೆ, ಎಂಟನೇ ಮನೆ, ಹಾಗೆ ಹನ್ನೆರಡನೇ ಮನೆ, ಇದೆಲ್ಲವೂ ಕಾರಣ ಆಗುತ್ತೆ. ಸೊ ಹೆಚ್ಚಾಗಿ ಕಾಡುವಂತಹದ್ದು ಹಿತಶತ್ರುಗಳಂತ ಹೇಳಿದರೆ ನಿಮ್ಮ ಜಾತಕದಲ್ಲಿ ಆರನೇ ಮನೆ ಇರಬೇಕು. ಸೊ ನಿಮ್ಮ ಏಳಿಗೆಯನ್ನು ಬಯಸ್ ಬಯಸ್ತಾ ಇರಲ್ಲ ಅವರು. ಸೊ ನಿಮಗೆ ನಿಮಗೆ ಒಂದು ಪ್ರಾಜೆಕ್ಟ್ ಆಗ್ತಾರೆ. ಯಾವ ರೀತಿ ಅಂತ ಹೇಳಿದರೆ, ನಾನು ನಿನ್ನನ್ನು ಒಂದು ನಿನಗೆ ಸಪೋರ್ಟ್ ಆಗಿದ್ದೀನಿ, ಅಥವಾ ನಿನ್ನ ನಿನಗೆ ನಿನ್ನ ಏಳಿಗೆಗಾಗಿ ನಾನಿದ್ದೀನಿ, ಅಥವಾ ನಿನ್ನ ಒಂದು ಒಳ್ಳೆತನ ಒಳ್ಳೆಯದನ್ನು ನಾನು ಬಯಸ್ತೀನಿ ಅಂತ ಅವರು ಎಷ್ಟೇ ನಿಮಗೆ ಹೇಳ್ತಾ ಇರಬಹುದು. ಆದರೆ ನಿಮ್ಮ ಜಾತಕದಲ್ಲಿ ಆರನೇ ಮನೆ ಇದೆ ಅಂತ ಹೇಳಿದರೆ ನಿಮಗೆ ಒಬ್ಬ ವ್ಯಕ್ತಿ ನಿಮ್ಮ ಪ್ರತಿಯೊಂದು ಹಂತದಲ್ಲೂ ನಿಮಗೆ ಶತ್ರು ಆಗಿ ಕಾಡ್ತಾ ಇರ್ತಾನೆ. ಅದು ಗಂಡನೇ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಸರೌಂಡಿಂಗಲ್ಲಿ ನಿಮ್ಮ ಒಂದು ವ್ಯಕ್ತಿಗಳಾಗಿರಬಹುದು, ಯಾರೇ ಆಗಿರ್ಬೋದು, ಜೊತೆಯಲ್ಲಿದ್ದವರೇ ಕೆಲವೊಬ್ಬರ ಮಾತನ್ನು ಕೇಳಿಕೊಂಡು ಅಥವಾ ಕೆಲವೊಬ್ಬರ ಮಾತುಗಳಿಗೆ ಕಿವಿ ಕೊಡ್ತಾ ನಿಮ್ಮನ್ನೇ ನಿಮ್ಮ ಹಿಂಸಿಸಬಹುದು. ಮಾನಸಿಕವಾಗಿ, ದೈಹಿಕವಾಗಿ ಯಾವ ರೀತಿ ಬೇಕಾಗಿಯೂ ಆಗಿರಬಹುದು, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ವೈವಾಹಿಕವಾಗಿ ಯಾವ ರೀತಿಯಲ್ಲಿ ಬೇಕಾದರೂ ಆಗಬಹುದು. ನಿಮ್ಮನ್ನು ಒಂದು ಕೀಳು ಮಟ್ಟದಲ್ಲಿ ಕಾಣುವಂತಹ ಪರಿಸ್ಥಿತಿ ನಿಮಗೆ ಒದಗಿ ಬರಬಹುದು. ಎಂಟನೇ ಮನೆ ಕೂಡ, ಹನ್ನೆರಡನೇ ಮನೆ ಕೂಡ, ಆರನೇ ಮನೆ ಕೂಡ ಬಂದಾಗ. ಸೊ ಇದರಲ್ಲಿ ಮಾತಿನಿಂದ ಯಾವ ರೀತಿ ಸಮಸ್ಯೆ ಆಗ್ತದೆ ಅಂತ ಹೇಳಿದರೆ, ಎರಡನೇ ಮನೆ ಮತ್ತು ಮೂರನೇ ಮನೆ ಅತಿಯಾದ ಮಾತಿನಿಂದ ಆಗಿರ್ಬೋದು, ಚರ್ಚೆಯಿಂದ ಆಗಿರಬಹುದು, ಇದೆಲ್ಲ ಒಂದಕ್ಕೊಂದು ಲಿಂಕ್ ಇರುತ್ತೆ. ಸೊ ಯಾವ ಗ್ರಹಗತಿ ಯಾವ ಸಮಯದಲ್ಲಿ ನಿಮ್ಮ ಗ್ರಹಗತಿಗಳು ಕೆಟ್ಟಿರುತ್ತೆ ನೋಡಿ, ಅಂಥ ಸಮಯ ಸಮಯಗಳಲ್ಲಿ ನಿಮಗೆ ಚಂದ್ರನ ಬಲ ಕಡಿಮೆ ಇದ್ದಾಗ, ಮಂಗಳನ ಬಲ ಸ್ಟ್ರಾಂಗ್ ಇದ್ದಾಗ, ಇಂಥ ಸಂದರ್ಭಗಳಲ್ಲಿ ರಾಹು ಕೂಡ ಇದನ್ನು ಭ್ರಮೆಗಳಿಗೆ ಒಳಪಡ್ತಾ, ಭ್ರಮೆಯನ್ನು ಹೆಚ್ಚಿಸ್ತಾ, ಇದೇ ಸರಿ, ಅವರು ಹೇಳ್ತಾ ಇರೋದೇ ಸರಿ ಅಂತ ಎಲ್ಲರ ಮನಸ್ಥಿತಿ ಮನಸ್ಥಿತಿಯನ್ನು ಬದಲಿಸ್ತಾ ಪೂರಕವಾಗಿ ಕೆಲಸ ಮಾಡ್ತಾ ಇರುತ್ತೆ. ಸೊ ಇದಕ್ಕೆಲ್ಲ ಕಾರಣ ಗ್ರಹಗತಿಗಳು ಇದ್ದೇ ಇರುತ್ತೆ. ಆದರೂ ಕೂಡ ಗ್ರಹಗತಿಗಳು ಯಾವ ರೀತಿ ಕೆಲಸ ಮಾಡ್ತಾಯಿದ್ರೂ ಕೂಡ, ಫಲವನ್ನು ಕೊಡ್ತಾಯಿದ್ರೂ ಕೂಡ, ಮನಸ್ಥಿತಿ ಅಂದರೆ ಮನುಷ್ಯತ್ವ ಅನ್ನೋದು ಬಹಳ ಮುಖ್ಯ ಆಗಿರುತ್ತೆ. ನೀವು ಅದನ್ನು ಬೆಳೆಸ್ಕೊಳ್ಬೇಕಾಗತ್ತೆ. ಸೊ ಯಾರದೇ ತಪ್ಪಿರಲಿ, ಅವರಿಗೆ ಒಂದು ತುಂಬ ನಿತ್ ನಿಕೃಷ್ಟವಾಗಿ ಅಥವಾ ತುಂಬ ಒಂದು ಅವಮಾನ ಮಾಡುವಂತಹ ಕೆಲಸವನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಕರ್ಮ ರಿಟರ್ನ್ಸ್ ಅನ್ನೋದು ಎಲ್ರಿಗೂ ನೆನಪಿರಲಿ. ಯಾಕಂತ ಹೇಳಿದರೆ ನೀವು ಮಾಡೋ ಕೆಲಸ ನಿಮ್ಮನ್ನು ಹುಡುಕಿಕೊಂಡು ಮತ್ತೆ ಬಂದೇ ಬರುತ್ತೆ, ಅದು ಒಳ್ಳೆಯದಾಗಿರಲಿ ಕೆಟ್ಟದಾಗಿರಲಿ. ಯಾಕಂತ ಹೇಳಿದರೆ ಒಬ್ಬ ವ್ಯಕ್ತಿ ಗೊತ್ತಿದ್ದೋ ಗೊತ್ತಿಲ್ಲದನೋ ತಪ್ಪು ಮಾಡಿರಬಹುದು, ಅಥವಾ ಅದು ತಪ್ಪು ಅಂತ ತಿಳಿದು ಮಾಡಿರ್ತಾರೋ ಅಥವಾ ತಿಳಿದೇ ಮಾಡಿರ್ತಾರೋ, ಯಾರಿಗೂ ಅದರಿಂದ ಕೊಲೆ, ಸುಲಿಗೆ, ದರೋಡೆ ಇದನ್ನೆಲ್ಲ ಮಾಡದೇ ಇದ್ದರೆ ಅದು ಒಳ್ಳೆಯ ಕೆಲಸನೇ ತಾನೇ ಅಂತ ಹೇಳಿದರೆ, ಆ ಗಂಡ ಹೆಂಡತಿ ಆಗಿರಬಹುದು ಅಥವಾ ಒಂದು ಫ್ಯಾಮಿಲಿ ಇರಬಹುದು, ಅವರು ಅವರಷ್ಟಕ್ಕೆ ನೆಮ್ಮದಿಯಾಗಿ ಇದ್ದಾರೆ ಅಂತ ಹೇಳಿದರೆ ಅವರನ್ನು ಬಿಟ್ಟು ಬಿಡಿ ನೆಮ್ಮದಿಯಾಗಿರೋಕ್ಕೆ ಅಲ್ವಾ. ಸೊ ಯಾಕೆ ಅಥವಾ ನಿಮ್ಮ ಜೀವನದಲ್ಲಿ ಯಾರು ನಿಮ್ಮನ್ನು ನೆಮ್ಮದಿಯಾಗಿ ಇಡೋಕ್ಕೆ ಬಿಡಲ್ವೋ ಅಲ್ಲಿ ಹಿತಶತ್ರುಗಳು ಇದ್ದಾರೆ ಅಂತ ಅರ್ಥ. ಪ್ರತಿಯೊಂದು ಹಂತದಲ್ಲೂ ನಿಮ್ಮ ವಿಷಯಗಳನ್ನು ತಿಳ್ಕೊಳ್ತಾ, ನಿಮ್ಮ ವಿಷಯಗಳಲ್ಲಿ ಮೂಗು ತುರಿಸ್ತಾ ಅಥವಾ ನಿಮ್ಮಿಂದ ಫಲಾಪೇಕ್ಷೆ ಪಡೀತಾ ಎಲ್ಲವನ್ನು ಮಾಡ್ತಾ ನಿಮಗೆ ಬತ್ತಿಡ್ತಾರಲ್ಲ, ಅಂಥವರಿಂದ ನೀವು ದೂರ ಇರಬೇಕಾಗತ್ತೆ. ಸೊ ಎಷ್ಟೇ ದೂರ ಇರೋಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ಆಗೋದಿಲ್ಲ, ಆದರೆ ಇರಲೇಬೇಕಾಗತ್ತೆ. ಯಾಕಂತ ಹೇಳಿದರೆ ನೀವು ಬದುಕಬೇಕಲ್ವಾ. ಸೊ ಇನ್ನೊಬ್ಬರನ್ನು ಕೊಂದು ಬದುಕುವಂತಹ, ಇನ್ನೊಬ್ಬರ ನೆಮ್ಮದಿಯನ್ನು ಕಿತ್ತು ಬ ಬದುಕುವಂತಹ ಅಭ್ಯಾಸ ಅವರಿಗಿರಬಹುದು, ಆದರೆ ನಿಮಗೆ ಅದು ಜನ್ಮತಃ ಬಂದಿರಲಿಕ್ಕಿಲ್ಲ. ಸೊ ನೀವು ನೆಮ್ಮದಿಯಾಗಿದ್ದು ಇನ್ನೊಬ್ಬರನ್ನು ನೆಮ್ಮದಿ ಆಗಿ ಇಡುವಂತಹ ಕೆಲಸವನ್ನು ಮಾಡಬೇಕಾಗತ್ತೆ. ನೀವೆಷ್ಟೇ ಉಪದ್ರವವನ್ನು ಅನುಭವಿಸಿ ಅಥವಾ ಉಪದ್ರವವನ್ನು ಕೊಡಿ, ಅದು ಭಗವಂತನ ಲೆಕ್ಕದಲ್ಲಿ, ಭಗವಂತನ ಒಂದು ಬುಕ್ಕಲ್ಲಿ ಬರೆದೇ ಇರ್ತಾರೆ. ಅಂದರೆ ನಮ್ಮ ಜಾತಕ ಬುಕ್ಕಲ್ಲಿ ಅಥವಾ ನಮ್ಮ ಒಂದು ಅಕೌಂಟು ಅಲ್ಲಿ ಲೆಕ್ಕಕ್ಕಿರುತ್ತೆ. ಸೊ ನೀವು ಎಷ್ಟೇ ಸಮಸ್ಯೆಯನ್ನು ಅನುಭವಿಸಿದರೂ ಕೂಡ ಅದಕ್ಕೆ ಪ್ರತಿಫಲ ಆಗಲೇ ಸಿಗಲಿಕ್ಕಿಲ್ಲ, ಒಳ್ಳೆಯ ಫಲ. ಅದೆಲ್ಲವೂ ದೇವರ ಲೆಕ್ಕದಲ್ಲಿ ಅದು ಲೆಕ್ಕಕ್ಕಿರುತ್ತೆ. ಅದನ್ನು ಕೃಷ್ಣನಿಗೆ ಅಪ್ ಅರ್ಪಿಸಿಬಿಡಿ. ಯಾಕಂತ ಹೇಳಿದರೆ ಕೃಷ್ಣ ಎಲ್ಲವನ್ನು, ಎಲ್ಲ ಕಷ್ಟಗಳನ್ನು, ಎಲ್ಲ ಅವಮಾನಗಳನ್ನು, ಎಲ್ಲ ನೋವುಗಳನ್ನು ಸಾಕ್ಷಿ ಸಮೇತ ನೋಡಿ ಬಂದಿರುವಂತಹದ್ದು. ನಾವು ಭಗವದ್ಗೀತೆ ಅನ್ನು ಪಠಣ ಮಾಡಿದಾಗಲೂ ಓದಿದಾಗಲೂ ಕೂಡ ಅಲ್ಲಿ ಸಾಕಷ್ಟು ನಿದರ್ಶನಗಳು ನಮಗೆ ಸಿಗ್ತಾ ಹೋಗುತ್ತೆ. ದುಷ್ಟ ವ್ಯಕ್ತಿಗಳಿಗೆ ಕೊನೆಗಾಲದಲ್ಲಿ ದುಷ್ಟ ಗತಿನೇ ಸಿಗ್ತದೆ. ಹಾಗೆ ಒಳ್ಳೆಯ ವ್ಯಕ್ತಿಗಳಿಗೆ ಒಳ್ ಒಳ್ಳೆಯ ಒಂದು ಮನ್ನಣೆ ಮನ್ನಣೆಯೇ ಸಿಗ್ತದೆ. ಹಾಗೆ ಯಾವ ವ್ಯಕ್ತಿಗಳು ದುಷ್ಟ ಕಾರ್ಯದಲ್ಲಿ ಜೋಡಿ ಆಗ್ತಾರೋ ಅಂತ ಅಂದರೆ ಕರ್ಣನ ಹಾಗೆ, ಆತ ವ್ಯಕ್ತಿ ಒಳ್ಳೆಯದೇ ಒಳ್ಳೆಯವನೇ ಆಗಿರಬಹುದು, ಆದರೆ ದುಷ್ಟ ವ್ಯಕ್ತಿಗಳ ಜೊತೆಯಾಗಿ ಯಾವಾಗ ಸಪೋರ್ಟಾಗಿ ಅಲ್ಲಿ ಇರ್ತಾನೋ ಅಥವಾ ಒಳ್ಳೆಯ ವ್ಯಕ್ತಿಗಳು ಕಣ್ಣಿದ್ದು ಕುರುಡರಾಗಿ ಯಾವಾಗ ಇರ್ತಾರೋ, ಹಾಗೆ ಎಲ್ಲ ಎಲ್ಲ ಅಧಿಕಾರವನ್ನು ಪಡೆದು ಸುಮ್ಮನೆ ಯಾವಾಗ ಇರ್ತಾರೋ, ಅನ್ಯಾಯ ನಡೀತಾ ಇದ್ದಾಗ ಅದನ್ನು ನಿಲ್ಲಿಸುವಂತಹ ಎಲ್ಲ ಅಧಿಕಾರವನ್ನು ಪಡೆದು ಕೂಡ ಸುಮ್ಮನೆ.
ಆಗಿರಬೇಕು. ಮತ್ತು ರೆಂಬೆ ಕೊಂಬೆಗಳು ಯಾವಾಗ ಬೇರೆ ಬೇರೆ ಇರ್ತದೋ ಅದು ಸ್ವಲ್ಪ ದೂರ ದೂರನೇ ಇದ್ದರೆ ಒಳ್ಳೆಯದು. ಹತ್ತಿರದ ಸಂಬಂಧಗಳು ಯಾವತ್ತೂ ಕೂಡ ಗಟ್ಟಿಯಾಗಿರಬೇಕು. ಹತ್ ಹತ್ತಿರದ ಸಂಬಂಧಗಳಿಗೆ ಯಾವಾಗ ತೊಂದರೆಗಳಾಗುತ್ತೋ ಅಲ್ಲಿ ಬಿರುಕುಗಳನ್ನು ಬೀಳಿಸಲಿಕ್ಕೆ ಆ ರೆಂಬೆ ಕೊಂಬೆಗಳು ಯಾವಾಗ ಕಾರಣ ಆಗ್ತಾರೋ ಅಲ್ಲಿ ನಿಮ್ಮವರಿಂದಲೇ ನೀವು ಸ್ವಲ್ಪ ಸ್ವಲ್ಪ ದೂರದಲ್ಲಿ ಇದ್ದು ಅರ್ಥ ಮಾಡಲಿಕ್ಕೆ ಸಮಯವನ್ನು ಕೊಡಬೇಕಾಗತ್ತೆ. ಸೊ ಸಮಯವನ್ನು ಕೊಟ್ಟಾಗ ಅಲ್ಲಿ ನಿಜವಾದ ಒಂದು ತಪ್ಪು ಸರಿ ಅಥವಾ ಕಾರಣ ಅಥವಾ ವ್ಯಕ್ತಿ, ವ್ಯಕ್ತಿತ್ವ ಎಲ್ಲದರ ಅನಾವರಣ ಆಗ್ತಾ ಹೋಗ್ತದೆ. ಎಲ್ಲವನ್ನು ನೀವು ಅನುಭವಿಸ್ತಾ ಇದ್ದರೆ, ಎಲ್ಲ ನೋವುಗಳನ್ನು ನೀವು ಅನುಭವಿಸ್ತಾ ಇದ್ದರೆ ಅದನ್ನೆಲ್ಲವನ್ನು ಕೃಷ್ಣನಿಗೆ ಅರ್ಪಿಸಿಬಿಡಿ, ಕೃಷ್ಣಾರ್ಪಣ ಮಸ್ತು ಅನ್ನಿಬಿಡಿ. ಅಂದರೆ ಕೃಷ್ಣ ಪ ಪರಮಾತ್ಮ ಎಲ್ಲವನ್ನು ಅನುಭವಿಸಿ ಎಲ್ಲ ಕಷ್ಟಗಳನ್ನು ನೋಡಿ ಅದರ ಒಂದು ಮಾರ್ಗದರ್ಶನವನ್ನು ನಮಗೆ ಕೊಟ್ಟಿರುವಂತಹದ್ದು. ಹಾಗಿರುವಾಗ ಯಾಕೆ ಭಯ? ಕೆಲವೊಂದು ಸಂದರ್ಭಗಳಲ್ಲಿ ಎಷ್ಟೇ ವಿದ್ವತ್ತಿದ್ದರೂ, ಎಷ್ಟೇ ಜ್ಞಾನ ಇದ್ದರೂ, ಎಷ್ಟೇ ತಿಳುವಳಿಕೆ ಇದ್ದರೂ, ಎಷ್ಟೇ ವಿದ್ಯೆ ಇದ್ದರೂ, ಎಷ್ಟೇ ಸಿರಿವಂತಿಕೆ ಇದ್ದರೂ, ಎಷ್ಟೇ ಸ್ಥಾನಮಾನ ಇದ್ದರೂ ಕೂಡ ಯಾವುದೂ ಹತ್ರಕ್ಕೆ ಬರಲ್ಲ. ನಿಮಗೆ ಅವಮಾನ ಆಗಬೇಕು ಅಂತ ಹೇಳಿದರೆ ಹಾಗೇ ಆಗುತ್ತೆ, ನಿಮಗೆ ದುಃಖ ಆಗಬೇಕು ಅಂತ ಹೇಳಿದರೆ ಹಾಗೇ ಆಗುತ್ತೆ. ಹಾಗೆ ನಿಮ್ಮಿಂದ ಇನ್ನೊಬ್ಬರಿಗೆ ನಷ್ಟ ಆಗಬೇಕು ಅಂತ ಹೇಳಿದರೆ ಹಾಗೇ ಆಗುತ್ತೆ, ಅಥವಾ ನಿಮಗೆ ಇನ್ನೊಬ್ಬರಿಂದ ನಷ್ಟ ಆಗಬೇಕು ಅಂತ ಹೇಳಿದರೆ ಹಾಗೇ ಆಗುತ್ತೆ. ಅಥವಾ ನಿಮ್ಮಿಂದ ಒಳ್ಳೆಯ ಕೆಲಸ ಆಗಬೇಕು ಅಂತ ಹೇಳಿದರೆ, ಒಳ್ಳೆಯ ಗ್ರಹಗತಿ ಇದ್ದಾಗ ಒಳ್ಳೆಯ ಕೆಲಸ ಆಗಬೇಕು ಅಂತ ಹೇಳಿದರೆ ಹಾಗೇ ಆಗುತ್ತೆ. ಎಲ್ಲವೂ ಆ ಒಂದು ಕಾಲ ನಿರ್ಣಯ, ಕಾಲಕ್ಕೆ ಬಿಡಬೇಕಾಗಿರುವಂತಹದ್ದು. ಸರಿ, ಹೌದು, ನೋವಾಗುತ್ತೆ, ಕಷ್ಟ ಆಗುತ್ತೆ, ಹಾಗಂತ ಬದುಕನ್ನು ಎಂಡ್ ಮಾಡುವಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಸಮಯ ಸಂದರ್ಭಗಳು ಬಂದಿರಬಹುದು. ಆದರೆ ಅದನ್ನು ಮಾಡಬಾರ್ದು. ಕೆಲವೊಂದು ಸಂದರ್ಭಗಳಲ್ಲಿ ಕಷ್ಟ ಆಗುತ್ತೆ, ನೋವಾಗುತ್ತೆ, ದುಃಖ ಆಗುತ್ತೆ, ಅವಮಾನ ಆಗುತ್ತೆ. ತನ್ನನ್ನೇ ತನ್ನವರೇ ಮಾತಿನಲ್ಲಿ ಚುಚ್ಚಿ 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 ಕಷ್ಟ ಕೊಟ್ಟಾಗ, ಹಿಂಸೆ ಕೊಟ್ಟಾಗ, ಹೃದಯ ಭಾರ ಅನಿಸಿದಾಗ, ದಿಕ್ಕೇ ತೋಚದಾಗ, ತನ್ನವರ ಎದುರಿಗೆ ತನ್ನನ್ನು ದೂಷಣೆ ಮಾಡ್ತಾ ಇದ್ದಾಗ, ಅದರಿಂದ ಕುಹಕ ಮಾತುಗಳು, ಕುಹಕ ನಗು, ಅದನ್ನೆಲ್ಲ ಕೇಳಿ ಸಹಿಸ್ಕೊಳ್ಳೋಕೆ ಆಗದೇ ಇರುವಂತಹ ಪರಿಸ್ಥಿತಿಯಲ್ಲಿ ಕೂಡ ತಾಳ್ಮೆಯನ್ನು ಗೆಟ್ಟು ಚೀರಾಡಿದ್ರು, ಕೂಗಾಡಿದ್ರು, ಏನೇ ಮಾಡಿದರೂ ಕೂಡ ಸಾಯುವಂಥ ಡಿಸಿಷನನ್ನು ತಗೋಬೇಡಿ. ಅಂದರೆ ಫೈನಲ್ ಡಿಸಿಷನನ್ನು ಮಾಡಲೇಬಾರ್ದು. ಯಾಕಂತ ಹೇಳಿದರೆ ಒಮ್ಮೆ ಸತ್ತರೆ ನಿಮ್ಮ ಜೀವನ ಎಂಡ್ ಆಗುತ್ತೆ, ಆದರೆ ನಿಮ್ಮ ಕರ್ಮ ಅಲ್ಲೇ ಬಾಕಿ ಉಳಿಯುತ್ತೆ, ನೀವು ಅದನ್ನು ನೋಡೋಕ್ಕೆ ಇರಲ್ಲ. ಸೊ ಕಷ್ಟವನ್ನು ಯಾರು ಕೊಡ್ತಾರೋ ಅಂಥವರಿಗೆ ಕಷ್ಟ ಸಿಗುವಾಗ ಕೂಡ ನೀವು ಅದನ್ನು ನೋಡಲಿಕ್ಕಿರಬೇಕು, ಅದರಲ್ಲಿರೋದು ಮಜಾ. ಸೊ ಕರ್ಮ ರಿಟರ್ನ್ ಅನ್ನೋದು ಎಲ್ಲರ ಜೀವನದಲ್ಲಿ ಬಂದೇ ಬರುತ್ತೆ. ಸೊ ಉಪ್ಪರಿಗೆಯಲ್ಲಿದ್ದವನು ಬೀದಿ ಬಿಕಾರಿ ಆಗಲೇಬೇಕು, ಬೀದಿ ಬಿಕಾರಿ ಆಗಿದ್ದವನು ಉಪ್ಪರಿಗೆಗೆ ಏರಲೇಬೇಕು. ಹಾಗೆ ಸುಖದಲ್ಲಿದ್ದವನು ನೋವು ಪಡಲೇಬೇಕು, ನೋವಲ್ಲಿದ್ದವನು ಸುಖ ಪಡಲೇಬೇಕು. ಎಂಥ ಒಂದು ಪರಿಸ್ಥಿತಿಯಲ್ಲೂ ಕೂಡ ನಿಮ್ಮನ್ನು ನೀವು ದೂಷಣೆ ಮಾಡ್ಕೋಬೇಡಿ. ನಿಮ್ಮನ್ನು ನೀವು ಆತ್ಮಸ್ಥೈರ್ಯವನ್ನು ಜಾಸ್ತಿ ಮಾಡ್ಕೊಳ್ಳಿ, ನಿಮ್ಮ ನೆಮ್ಮದಿಯನ್ನು ನೀವು ಹೆಚ್ಚಿಸ್ಕೊಳ್ಳಿ, ನಿಮ್ಮ ನೆಮ್ಮದಿಯನ್ನು ಹೆಚ್ಚಿಸಿಕೊಳ್ಳುವಂತಹ ವಿಷಯಗಳಲ್ಲಿ ನೀವು ತೊಡಗಿ, ನಿಮ್ಮ ನೆಮ್ಮದಿಯನ್ನು ಹೆಚ್ಚಿಸಿಕೊಳ್ಳುವಂತಹ ವ್ಯಕ್ತಿಗಳ ಜೊತೆ ಬೆರೀರಿ, ವಿಷಯಗಳನ್ನು ಗ್ರಹಿಸಿ ಆನಂದಿಸಿ, ಪುಸ್ತಕಗಳನ್ನು ಓದಬಹುದು ಅಥವಾ ಮನಸ್ಸಿಗೆ ತೃಪ್ತಿ ಆಗುವ ಹಾಗೆ ಪರಿಸರದಲ್ಲಿ ಹೋಗಿ ಟೈಮ್ ಸ್ಪೆಂಡ್ ಮಾಡಬಹುದು. ನೇಚರನ್ನು ನೋಡಿದ್ರೆ ನೇಚರ್ ಎಲ್ಲನೂ ನಮ್ಮನ್ನು ಹೀಲ್ ಮಾಡುತ್ತೆ. ಸೊ ಹೀ ಹೀಲಿಂಗ್ ಪವರ್ ಯಾರ ಹತ್ರ ಇರೋದು ಅಂತ ಹೇಳಿದರೆ ಪ್ರಕೃತಿ ಹತ್ರ. ಪ್ರಕೃತಿಯೇ ದೇವರು. ಕೃಷ್ಣ ಎಲ್ಲಿರೋದು ಅಂತ ಹೇಳಿದರೆ ಕಣ್ಣಿಗೆ ಕಾಣಲ್ಲ, ಪ್ರಕೃತಿಯಲ್ಲಿರ್ತಾರೆ. ಸೊ ಆ ಪ್ರಕೃತಿಯನ್ನೇ ನಮ್ಮ ತಾಯಿ ತಂದೆ ಅಂದ್ಕೊಂಡು ನಮ್ಮನ್ನು ಎಲ್ಲರನ್ನ ಪೋಷಿಸುವಂತಹದ್ದು ಪ್ರಕೃತಿ. ಸೊ ಪ್ರಕೃತಿಗೆ ಎಲ್ಲವನ್ನ ಹೇಳ್ತಾ ನೋವನ್ನು ನಲಿವನ್ನು ಎಲ್ಲವನ್ನು ತಿಳ್ಕೊಳ್ಳುವಂತಹ ಕೆಪಾಸಿಟಿ ಒಂದು ಇರೋದು ಪ್ರಕೃತಿಗೆ. ಸೊ ಆ ಒಂದು ಎಲ್ಲವನ್ನ ಅರ್ಥ ಮಾಡಿಕೊಳ್ಳುತ್ತೆ ಪ್ರಕೃತಿ. ಸೊ ನಿಮ್ಮ ಪ್ರತಿಯೊಂದು ಕಣ್ಣೀರಿಗೂ ಬೆಲೆ ಕೊಟ್ಟೇ ಕೊಡುತ್ತೆ ಆ ಪ್ರಕೃತಿ. ಸೊ ಕಾದು ನೋಡಬೇಕಾದ್ರೆ ನೀವಿರಬೇಕಲ್ವ. ಸೊ ಅದಕ್ಕೋಸ್ಕರ ಧೈರ್ಯವಾಗಿರಿ, ಸ್ಥೈರ್ಯವಾಗಿರಿ. ನಿಮ್ಮ ಯಾವುದೇ ನೋವಾಗಿರ್ಬೋದು, ನಿಮಗೆ ಎಂಥದೇ ಅಪಮಾನ ಆಗಿರ್ಬೋದು, ನಿಮಗೆ ಎಂಥದೇ ನೋವಾಗಿರ್ಬೋದು, ಅದು ಯಾರಿಂದನೇ ಆಗಿರಬಹುದು, ಅದನ್ನು ನೀವು ಅನುಭವಿಸ್ತಾ ಅನುಭವಿಸ್ತಾ ಕುಗ್ಗಬೇಡಿ, ಕೊರಗಬೇಡಿ, ಹಾಗೆ ನಿಮ್ಮ ಜೀವನವನ್ನು ಎಂಡ್ ಮಾಡ್ಕೋಬೇಡಿ. ಅದಕ್ಕೆ ನೀವು ಅರ್ಹರಲ್ಲ. ನೀವು ಯಾರದೇ ನೋವನ್ನು ತಿನ್ನಲಿಕ್ಕೆ ಇಲ್ಲಿಗೆ ಜೀವನಕ್ಕೆ ಬಂದಿಲ್ಲ, ಈ ಜೀವನಕ್ಕೆ ಬಂದಿಲ್ಲ. ಆ ನೋವು ಕೊಡುವವರು ನಿಮಗೆ ಜೀವನವನ್ನು ಕೊಟ್ಟಿಲ್ಲ, ಕೊಟ್ಟಿರುವಂಥದ್ದು ಭಗವಂತ. ಆ ಭಗವಂತನಿಗೆ ಯಾವಾಗ ನಿಮ್ಮನ್ನು ಕರ್ಕೋಬೇಕು ಅಂತ ಅನಿಸುತ್ತೋ, ಯಾವಾಗ ನಿಮಗೆ ಸುಖವನ್ನು ಕೊಡಬೇಕು ಅಂತ ಅನಿಸುತ್ತೋ, ಯಾವಾಗ ನಿಮ್ಮನ್ನು ನಿಮಗೆ ದುಃಖವನ್ನು ಕೊಟ್ಟು ಪಾಠ ಕಲಿಸಬೇಕು, ಯಾರಿಂದ ದೂರ ಇರು, ಯಾರಿಂದ ಯಾರನ್ನು ಎಲ್ಲಿ ಇಡು, ಅಥವಾ ಯಾರ ಸ್ಥಾನ ನಿನ್ನ ಜೀವನದಲ್ಲಿ ಎಲ್ಲಿ ಅಂತ ತಿಳಿಸೋಕ್ಕೆ ಕೆಲವೊಂದು ವ್ಯಕ್ತಿಗಳನ್ನು ನಿಮ್ಮ ಜೀವನದಲ್ಲಿ ಕಳಿಸ್ತಾ ಇರ್ತಾರೆ ಆ ಭಗವಂತ. ಸೊ ಅದನ್ನು ಅರ್ಥ ಮಾಡಿಕೊಂಡು ಆ ಸ್ಥಾನವನ್ನು ಅವರಿಗೆ ಕೊಟ್ಟು ಅಲ್ಲೇ ಇರಲಿಕ್ಕೆ, ಅಲ್ಲೇ ಇಡಲಿಕ್ಕೆ ಪ್ರಯತ್ನ ಪಡ. ಕೆಲವೊಂದು ಸಂದರ್ಭಗಳಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದರೆ ಎಲ್ಲರಿಗೂ ಇಲ್ಲಿಯ ಸ್ಥಾನವನ್ನು ಕೊಟ್ಟುಬಿಡ್ತೀವಿ ನಮ್ಮ ಜೀವನದಲ್ಲಿ. ಆದರೆ ಭಗವಂತ ಇಲ್ಲ, ನೀನು ಮಾಡ್ತಾ ಇರೋದು ತಪ್ಪು, ನಿನ್ನ ಜೀವನದಲ್ಲಿ ಇಲ್ಲಿ ಅಲ್ಲ ಆ ಸ್ಥಾನ, ಆ ವ್ಯಕ್ತಿಗೆ ಅದು ಬೇರೆಯೇ ಸ್ಥಾನ, ಅದನ್ನು ಕೊಟ್ಟು ಕೊಡು ಅಂತ ತಿಳಿಸೋಕ್ಕೆ ನಿಮಗೆ ಕಷ್ಟ, ಅವಮಾನ, ನೋವುಗಳನ್ನು ಪಡಿಸೋಕ್ಕೆ ಕೆಲವೊಂದು ವ್ಯಕ್ತಿಗಳನ್ನು ನಿಮ್ಮ ಜೀವನದಲ್ಲಿ ಭರಿಸ್ತಾರೆ. ಸೊ ಅಂಥ ವ್ಯಕ್ತಿ ನಿಮ್ಮವರೇ ಆಗಿರ್ಬೋದು, ಅಂಥ ವ್ಯಕ್ತಿಗಳಿಂದ ನಿಮ್ಮ ಬಗ್ಗೆ ಕೀಳಾಗಿ ಮಾತಾಡಿಸ್ತಾರೆ ಅಥವಾ ನೋವು ಪಡಿಸ್ತಾರೆ, ದುಃಖ ಪಡಿಸ್ತಾರೆ. ಇದನ್ನೆಲ್ಲ ನೀವು ಅರ್ಥ ಮಾಡಿಕೊಂಡು ಅಂಥ ವ್ಯಕ್ತಿಗಳಿಗೆ ಅಂಥ ಒಂದು ಸ ಬೆಲೆಯನ್ನೇ ಕೊಡಬೇಕಾಗುತ್ತೆ, ಅಂಥ ಒಂದು ಸ್ಥಾನಮಾನವನ್ನೇ ಕೊಡಬೇಕಾಗುತ್ತೆ. ಹಾಗೆ ಒಳ್ಳೆಯ ಒಳ್ಳೆಯ ಫಂಕ್ಷನ್ಗಳಿಗೆ ನೀವು ಕರೆದಾಗ ಬರದೇ ಇಂತಹ ವ್ಯಕ್ತಿಗಳಿಗೆ ಅವರು ಕರೆದಾಗ ನೀವು ಹೋಗೋದನ್ನು ತಪ್ಪಿಸಿ. ಯಾಕಂತ ಹೇಳಿದರೆ ಎಲ್ಲರ ಮುಂದೆ ನಿಮಗೆ ಅವರು ಬಂದಿಲ್ಲ ಅನ್ನುವಂತಹ ಒಂದು ಪ್ರಶ್ನೆ ಎಲ್ಲರ ಮನಸ್ಸಿನಲ್ಲಿ ಬರೋ ಹಾಗೆ ಅವರು ಮಾಡ್ತಾರಂತ ಹೇಳಿದರೆ ನೀವು ಕೂಡ ಅವರನ್ನು ನೆಗ್ಲೆಕ್ಟ್ ಮಾಡೋದೇ ಒಳ್ಳೆಯದು ಅಂತ ಹೇಳ್ತಾ ಎಲ್ಲವನ್ನು ಭಗವಂತನಿಗೆ ಅರ್ಪಿಸಿಬಿಟ್ಟು ಧೈರ್ಯದಿಂದ ಜೀವನದಲ್ಲಿ ಮುನ್ನುಗ್ಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ತೊಡಗಿ. ಯಾರ ಮಾತಿಗೂ ಯಾವ ಮಾತಿಗೂ ಕಿವಿ ಕೊಡಬೇಡಿ. ನಿಮ್ಮ ಹೃದಯದಲ್ಲಿ ಅದು ಕರೆಕ್ಟ್ ಅಂತ ಇದ್ದರೆ ನೀವು ಮಾಡುವ ಕೆಲಸ ಆಗಲಿ, ನಿಮ್ಮ ನಿಮ್ಮ ಪ್ರೀತಿಯಾಗಲಿ, ನಿಮ್ಮ ತೋರ್ಪಡಿಕೆ ಆಗಲಿ, ಏನೇ ಇರಲಿ, ಅದು ಕರೆಕ್ಟು ಅಂತ ನಿಮ್ಮ ಮನಸ್ಸಿಗೆ ಅದು ಗೊತ್ತಿದ್ದರೆ ಸಾಕು, ನಿಮ್ಮವರಿಗೆ ಅದು ಅರ್ಥ ಆಗಿದ್ದರೆ ಸಾಕು. ಮಿಕ್ಕವರೆಲ್ಲ ನಗಣ್ಯ, ಯಾವ ಗಣನೆಗೆ ತೆಗೆದುಕೊಳ್ಳೋಕ್ಕೂ ಯೋಗ್ಯರಲ್ಲ ಆ ವ್ಯಕ್ತಿಗಳು ಅಂತ ತಿಳ್ಕೊಂಡು ಎಲ್ಲರಿಗೂ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಯಾವ ರೀತಿ ಹಿತಶತ್ರುಗಳು ಆ್ಯಂಡ್ ಹಿತ ಹಿತೈಷಿಗಳು ನಿಮ್ಮ ಜೀವನದಲ್ಲಿ ಬರ್ತಾ ಹೋಗ್ತಾರೆ, ಯಾವ ರೀತಿ ನಿಮ್ಮನ್ನು ಹಿಂಡಿ ಹಿಪ್ಪೆ ಮಾಡ್ತಾರೆ, ಯಾವ ರೀತಿ ನಿಮ್ಮನ್ನು ಅಟ್ಟಕ್ಕೇರಿಸ್ತಾರೆ, ಇದನ್ನೆಲ್ಲ ನೀವು ತಿಳ್ಕೊಳ್ಬೇಕಾಗತ್ತೆ. ಜೀವನ ತುಂಬ ದೊಡ್ಡದಿದೆ. ಯಾವ ಕಾರಣಕ್ಕೂ ಯಾರಿಂದಲೂ ಏನನ್ನೂ ಬಯಸಲಿಕ್ಕೆ ಹೋಗಬಾರ್ದು. ಬಯಸಿದವರಿಗೂ ಅವಮಾನ ತಪ್ಪಿದ್ದಲ್ಲ, ಬಯಸಿದವರಿಗೂ ಅವಮಾನ ತಪ್ಪಿದ್ದಲ್ಲ. ಎಲ್ಲರಿಗೂ ಗ್ರಹಗತಿಗಳು ಪಾಠ ಕಲಿಸೇ ಕಲಿಸ್ತವೆ. ಒಂದು ಸಮಯದಲ್ಲಿ ಒಬ್ಬರಿಗೆ ಪಾಠ ಕಲಿಸಿದರೆ ಇನ್ನೊಂದು ಸಮಯದಲ್ಲಿ ಇನ್ನೊಬ್ಬರಿಗೆ ಪಾಠ ಕಲಿಸೇ ಕಲಿಸುತ್ತೆ. ಅದು ಯಾರೇ ಆಗಿರ್ಬೋದು, ಎಂಥ ದೊಡ್ಡ ವ್ಯಕ್ತಿಗಳೇ ಆಗಿರಬಹುದು. ನಿಮ್ಮ ಆತ್ಮಸ್ಥೈರ್ಯ ಗಟ್ಟಿಯಾಗಿರಬೇಕಷ್ಟೆ. ಯಾವ ನೋವನ್ನು ಬೇಕಾದರೂ ಸಹಿಸ್ಕೊಳ್ಳುವಂತಹ ಶಕ್ತಿಯನ್ನು ನೀವು ಬೆಳೆಸಬೇಕಾಗುತ್ತೆ. ಯಾಕಂತ ಹೇಳಿದರೆ ಶ್ರೀಕೃಷ್ಣನಿಗೂ ಅಪವಾದ ತಪ್ಪಿಲ್ಲ, ನೋವು ತಪ್ಪಿಲ್ಲ, ಬಂಧು ಬಾಂಧವರಿಂದ ದೂರ ಆಗೋದು ತಪ್ಪಿಲ್ಲ. ಪ್ರತಿಯೊಂದು ಸಂಕಷ್ಟಗಳನ್ನು ಅನುಭವಿಸಿದವನ ಶ್ರೀಕೃಷ್ಣ ಭಗವಂತ. ಪ್ರತಿಯೊಂದು ಸಂಕಷ್ಟಗಳನ್ನು ಅನುಭವಿಸಿ ಜೀವನದ ಪಾಠವನ್ನು ತಿಳಿಸಿಕೊಟ್ಟವನು ಭಗವಂತ. ಸೊ ಎಲ್ಲವನ್ನು ಅವನಿಗೆ ಅರ್ಪಿಸ್ತಾ ನೆಮ್ಮದಿಯಾಗಿರಿ, ಜೀವನದಲ್ಲಿ ಸುಖವನ್ನು ಅನುಭವಿಸಿ. ನೆಮ್ಮದಿಯನ್ನು ಹುಡುಕುವ ಪ್ರಯತ್ನ ಬೇಡ. ಇರುವ ಜೀವನದಲ್ಲೇ ನೆಮ್ಮದಿಯನ್ನು ಅನುಭವಿಸುವಂತಹ ಜೀವನ ನಿಮ್ಮದಾಗಲಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.